ಸ್ನೇಹಿತರೆ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಶನಿವಾರದ welcome ಅಂದರೆ ಜೈ ಕರ್ನಾಟಕ. ಏನು ಹೇಳ್ತಾ ಇದ್ದೀನಿ ಅಂದರೆ, ರಾಮ ಮಂದಿರ ನಡೀತಾ ಇದೆ. ಇದೇ ತಿಂಗಳು ಜನವರಿ 22ನೇ ತಾರೀಕು, ಎಲ್ಲರಿಗೂ ಗೊತ್ತಿರೋ ವಿಷಯ. ಅದೇ ಏನು ಹೇಳ್ತಾ ಇದ್ದೀನಿ, ಇವತ್ತು ಶನಿವಾರ ಎಲ್ಲರೂ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೋಗ್ತಾರೆ. ಜೈ Shriram. Welcome to once again my channel. ಅಂದರೆ ಶನಿವಾರ ಅಲ್ವಾ ಇವತ್ತು, ಅದೇ ಒಂದು ರಾಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ನಮ್ಮ ಹನುಮಂತರ ದೇವಸ್ಥಾನ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಹಂಗೆ ನಾವು ಸಿಗೋಣ ಮುಂದಿನ ವೀಡಿಯೋದಲ್ಲಿ. Welcome to my channel again. Kanakapura main road. Jai Shriram. Kanakapura main ರೋಡಲ್ಲಿರೋ ನಮ್ಮ ಆಂಜನೇಯನ ದೇವಸ್ಥಾನ. ಜೈ ಶ್ರೀರಾಮ್ ದೇವಸ್ಥಾನ ಇದು ಕನಕಪುರ ಮೇನ್ ರೋಡಲ್ಲೇ ಇದೆ, ಹೈವೇದಲ್ಲಿ. ಯಾರಾದರೂ ನೋಡೋಂಗಿದ್ರೆ ಬಂದು ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಹಂಗೆ ಈ ವಿಡಿಯೋ ಶಾರ್ಟ್ಸ್ ನೋಡೋರು ತುಂಬ ಖುಷಿಯಾಗಿ ನೋಡಿ. ಶ್ರೀರಾಮ ಮಂದಿರ.